ಮೈಸೂರಿನ ಜೆಎಸ್ಎಸ್ ಮಹಾವಿದ್ಯಾಪೀಠ ಹಾಗೂ ಹಲವು ಸ್ಥಳೀಯ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಚಾಮರಾಜನಗರ ಜಿಲ್ಲೆಯ ಯಳಂದೂರಿನಲ್ಲಿ ಕಳೆದ ಒಂದು ವಾರದಿಂದ ಹಮ್ಮಿಕೊಳ್ಳಲಾಗಿದ್ದ ಮದ್ಯಪಾನ ದುಶ್ಚಟ ಬಿಡಿಸುವ ಉಚಿತ ಶಿಬಿರದ ಸಮಾರೋಪ ಸಮಾರಂಭ ನಿನ್ನೆ ನಡೆಯಿತು. ಶಿಬಿರದಲ್ಲಿ 30ಕ್ಕೂ ಹೆಚ್ಚು ಮಂದಿ ಕುಡಿತದ ವ್ಯಸನದಿಂದ ಮುಕ್ತರಾಗಿದ್ದಾರೆ. ಕಾರ್ಯಕ್ರಮವನ್ನು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಉದ್ಘಾಟಿಸಿದರು. ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು.
ಸಾಧ್ಯ ಇದೆ ಅನ್ನೋದನ್ನು
ಬಳಿಕ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ದುಶ್ಚಟಗಳೇ ಪರಿಹಾರವಲ್ಲ. ಮದ್ಯಪಾನ, ಧೂಮಪಾನಗಳಂತಹ ವ್ಯಸನಗಳಿಗೆ ದಾಸರಾದರೆ ಅದರಿಂದ ಹೊರಬರುವುದು ಅತ್ಯಂತ ಕಠಿಣ. ಇಂತಹ ವ್ಯಸನಗಳಿಂದ ಮುಕ್ತರಾಗುವ ಮೂಲಕ ಸಮಾಜಕ್ಕೆ ಉತ್ತಮ ಸಂದೇಶ ನೀಡಬೇಕು ಎಂದರು.
ಮುಂದಿನ ಶಿಬಿರಗಳಲ್ಲಿ ಎಲ್ಲ ಏನು ಹೇಳಿದ್ರು ಅಂದರೆ ಈಗ 30 ಇದೆ, 300 ಆಗ್ಬೋದು, 3000 ಆಗ್ಬೋದು ಹಾಗೆ ಅಂತೇಳಿ ಬೇರೆಯವ್ರನ್ನೂ ಕೂಡ ಶಿಬಿರಗಳಲ್ಲಿ ಭಾಗವಹಿಸುವಂತೆ ಮಾಡಿ ನಿಮ್ಮ ವೈಯಕ್ತಿಕವಾದ ಪ್ರಭಾವ ಬೀರಿ ಕೂಡ ನೀವು ಅವ್ರ ಮನಸ್ಸು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲಪ್ಪ ಕುಡಿಬೇಡ ಅಂತೇಳಿ.
ಅಂತಂದಾಗ ಸಾರ್ಥಕ ಬದುಕು ಅನಿಸ್ತಾ ಇದೆ.
ಶಾಸಕ ಎ.ಆರ್. ಕೃಷ್ಣಮೂರ್ತಿ, ಕುಡಿತದಂತಹ ದುರಭ್ಯಾಸದಿಂದ ಕುಟುಂಬದ ನೆಮ್ಮದಿ ಮರೆಯಾಗಿ ತೊಂದರೆಗಳು ಎದುರಾಗುತ್ತವೆ. ವ್ಯಸನ ಮುಕ್ತರಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿ ಉತ್ತಮ ಜೀವನ ನಡೆಸಬೇಕೆಂದು ಸಲಹೆ ನೀಡಿದರು.
ಉತ್ತಮ ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ನಿಮ್ಮ ಕುಟುಂಬವನ್ನು ಗೌರವಿಸುವಂತ, ನಿಮ್ಮ ಮಕ್ಕಳ ಭವಿಷ್ಯ ದೃಷ್ಟಿಯಿಂದ ಉತ್ತಮ ನಡೆಯನ್ನು ನಡೆಯುವಂತ, ಅವರ ಭವಿಷ್ಯಕ್ಕೆ ತಾವೆಲ್ಲರೂ ಕೂಡ ಮಾದರಿ ಆಗಬೇಕು. ನಿಮ್ಮ ಭವಿಷ್ಯ ಉಜ್ವಲವಾಗಿ ಪ್ರಜ್ವಲಿಸಲಿ ಅಂತ ಹೇಳಿ.
ಮತ್ತು ಹಲವಾರು ಪಾಠಗಳು.
ವ್ಯಸನ ಮುಕ್ತರಾದ ಸೆಲ್ವನಾಥನ್, ಕುಡಿತದ ಚಟದಿಂದಾಗಿ ಕೆಲಸ ಮತ್ತು ಕುಟುಂಬ ಕಳೆದುಕೊಳ್ಳಬೇಕಾಯಿತು. ಹೀಗಾಗಿ ಕುಡಿತ ಬಿಡಬೇಕೆಂದು ಪಣ ತೊಟ್ಟಿದ್ದ ತಮಗೆ ಶಿಬಿರ ನೆರವಿಗೆ ಬಂದಿತು ಎಂದರು.
ಅಮಲು ರೋಗಿಗಳಿಗೆ ಅವ್ರನ್ನ ಈ ಥರ ಶಿಬಿರಗಳಿಗೆ ಕರ್ಕೊಂಡ್ಬಂದು ಅವರಿಗೆ ಸೇವೆ ಮಾಡಿ ಅವರು ಕುಡಿತದಿಂದ ಹೊರಗಡೆ ಬರಲಿಕ್ಕೆ ನಾನು ಕೆಲಸ ಮಾಡ್ತೀನಿ.
ಇವರೆಲ್ಲ ನನ್ನ ಮನೆಯವ್ರ ಹೋಲಿಕೆ ಮಾಡಿದ್ರು.
ಶರತ್ ಕುಮಾರ್, ಹಲವು ವರ್ಷಗಳಿಂದ ಮದ್ಯ ವ್ಯಸನಿಯಾಗಿದ್ದ ತಮಗೆ ಈ ದುರಭ್ಯಾಸ ಬಿಡಬೇಕೆಂಬ ಹಂಬಲವಿತ್ತಾದರೂ ಅದು ಬಿಡಲು ಸಾಧ್ಯವಾಗಿರಲಿಲ್ಲ. ಕುಟುಂಬ ಸದಸ್ಯರ ಸಲಹೆಯಂತೆ ಶಿಬಿರಕ್ಕೆ ಸೇರ್ಪಡೆಗೊಂಡು ಮನಃ ಪರಿವರ್ತನೆಯಿಂದ ವ್ಯಸನ ಮುಕ್ತನಾಗಲು ಸಹಾಯವಾಗಿದೆ ಎಂದು ತಿಳಿಸಿದರು.
ಇವಾಗ ನನಗೆ ಕುಡಿಬೇಕು ಅಂತಲೇ ಅನ್ನಿಸ್ತಾ ಇಲ್ಲ, ಅಷ್ಟು ತುಂಬ ಬದಲಾಗಿದ್ದೀನಿ. ಮುಂದೆ ನಾನು ಇದೇ ಥರ ಎಲ್ಲರಿಗೂ ಬಿಟ್ಟು ನನ್ನಂಥ ಕುಡಿಯೋರಿಗೆ ಬುದ್ಧಿ ಹೇಳೋ ಥರಕ್ಕೆ ನಾನು ಬೆಳಿತೀನಿ ಅಂತ ಅಂದ್ಕೊಂಡಿದ್ದೀನಿ.